ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ಎಂದಿನಂತೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಗೆಳೆಯರೆ. ಇವತ್ತಿನ ವಿಷಯ ಬಂದ್ಬಿಟ್ಟು ನಮಗೆ ವಿಶೇಷವಾದ ವಿಷಯನೇ ತೆಗೆದುಕೊಂಡು ಬಂದಿದ್ದೀವಿ. ಅಡಿಕೆ ಬೆಳೆಯಲ್ಲಿ ನೀರಿನ ಪರೀಕ್ಷೆ ಮತ್ತು ಎಲೆ ಸಂಶ್ಲೇಷಣೆ ಏನಿದೆ ಅದರದ ಲೀಫ್ ಅನಾಲಿಸಿಸ್ ಬಗ್ಗೆ ನಾವು ಒಂದಷ್ಟು ವಿವರವಾಗಿ ತಿಳ್ಕೊಳ್ಳೋಣ. ತುಂಬ ವಿಶೇಷವಾದ ವಿಷಯ, ತುಂಬ ಅಪರೂಪವಾದ ವಿಷಯ, ಆದರೆ ತುಂಬಾ ಮಹತ್ವ ಇರ್ತಕ್ಕಂಥ ವಿಷಯ ಆಗಿದೆ ಸ್ನೇಹಿತರೆ ಇದು. ಹಾಗಾಗಿ ನಾವು ಅದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಇವತ್ತು ನಿಮ್ಮ ಮುಂದೆ ಹಾಜರಿದ್ದೇನೆ. ಪ್ರತಿಯೊಂದು ವಿಡಿಯೋನು ತಾವು ಲೈಕ್ ಮಾಡಿದ ಹಾಗೆ ಈ ವಿಡಿಯೋನು ಲೈಕ್ ಮಾಡಬೇಕಾಗಿ ತಮ್ಮಲ್ಲಿ ಆತ್ಮೀಯವಾಗಿ ವಿನಂತಿಸ್ಕೊಳ್ತೇನೆ ಗೆಳೆಯರೆ. ಸೊ ಈಗ ನಾವು ಇದರ ವಿಶೇಷತೆಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ನೀರಿನ ಪರೀಕ್ಷೆ ಯಾಕೆ ಅನಿವಾರ್ಯ, ಲೀಫ್ ಅನಾಲಿಸಿಸ್ ಯಾಕೆ ಅನಿವಾರ್ಯ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ತಿಳ್ಕೊಳ್ತಾ ಹೋಗೋಣ. ನೀರಿನ ಪರೀಕ್ಷೆಯ ಅನಿವಾರ್ಯತೆ ಏನಂತ ಹೇಳಿದ್ರೆ, ನಮಗೆ ನಮ್ಮ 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 ಮಣ್ಣಿನ ಪರೀಕ್ಷೆ ಬಗ್ಗೆ, ಸಾಯಿಲ್ ಟೆಸ್ಟ್ ಬಗ್ಗೆ ಅಂತ ನಾವು ಸಾಕಷ್ಟು ಸರಿ ನಾವು ಚರ್ಚೆ ಮಾಡಿದ್ದೇವೆ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಸಾಯಿಲ್ ಟೆಸ್ಟ್ನ ಮಾದರಿಯನ್ನು ಸಂಗ್ರಹಿಸುವುದು ಹೇಗೆ, ಅದರ ಪ್ರಾಮುಖ್ಯತೆ ಏನು, ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ನಾವು ಮಾಡಿದ್ದೇವೆ. ಮತ್ತು ನಾವು ಸಾಕಷ್ಟು ಜನ ರೈತರದ್ದು ವಿಶೇಷವಾಗಿ ನಾವು ಗಮನಿಸಿದಾಗ ನಾವು ಮಣ್ಣು ಪರೀಕ್ಷೆಗೆ ಅಷ್ಟೇ ಒತ್ತು ಕೊಟ್ಟರೆ ಸಾಕಾಗೋದಿಲ್ಲ, ನೀರಿನ ಪರೀಕ್ಷೆನೂ ಆಗಬೇಕು, ಜೊತೆ ಜೊತೆಗೆ ನಮ್ಮ ಲೀಫ್ ಅನಾಲಿಸಿಸ್ ಕೂಡ ಆಗಬೇಕು, ಎಲೆಯ ಪರೀಕ್ಷೆ ಸಹಿತ ವಿಶ್ಲೇಷಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಅದು ಆಗಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ನೀರು, ನಾವು ಕೊಡ್ತಿರ್ತಕ್ಕಂಥ ನೀರಿನ ಮೂಲ ಏನಿದೆ ಅಥವಾ ನಮಗೆ ಲಭ್ಯವಿರುವ ನೀರೇನಿದೆ, ಆ ನೀರಿನಲ್ಲಿ ಏನಾದರೂ ಪೋಷಕಾಂಶಗಳು ಇದೆಯಾ ಅಥವಾ ಯಾವ ಪೋಷಕಾಂಶ ಇದೆ, ಎಷ್ಟು ಪ್ರಮಾಣದಲ್ಲಿದೆ, ಅದು ಹೇಗೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದ್ರ ಮೂಲಕ ನಮಗೆ ಸರಿಯಾದ ಪ್ರಮಾಣದ ಪೋಷಕಾಂಶಗಳ ನಿರ್ವಹಣೆಗೆ ಅನುಕೂಲ ಆಗುತ್ತೆ. ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ, INM, integrated nutrition management ಅಂತ ನಾವು ಈ ನಡುವೆ ಪದಗಳನ್ನು ಹೇಳ್ತಾ ಇದ್ದೀವಿ. Integrated nutrition management, integrated crop management, integrated pest management, integrated disease management ಅಂತ ಏನು ಹೇಳ್ತಿದ್ದೀವಿ. ಈ INM ತುಂಬಾ ಇಂಪಾರ್ಟೆಂಟ್ ಆಗಿದ್ದು, ಇಂಟಿಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್, ಸಮಗ್ರ ಪೋಷಕಾಂಶ ನಿರ್ವಹಣೆ ಇದೆ, ಅದನ್ನು ಮಾಡಲಿಕ್ಕೆ ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಬೇಕು. ಅದರ ಒಂದು ಭಾಗವಾಗಿ ನಾವು ನೀರಿನ ಪರೀಕ್ಷೆಯನ್ನು ಸಹಿತ ಮಾಡಿಸ್ಬೇಕಾಗತ್ತೆ ಸ್ನೇಹಿತರೆ. ಸೊ ನಮ್ಮ ನೀರಿನ ಮೂಲನ ನಾವು ನೋಡ್ಕೋಬೇಕು. ಅದು ನದಿ ನೀರಿದೆಯಾ, ಕೆನಲ್ ನೀರಿದೆಯಾ, ಕೆರೆಯ ನೀರಿದೆಯಾ ಅಥವಾ ಬೋರ್ವೆಲ್ ನೀರಿದೆಯಾ ಅಂತೇಳಿ. ಸೊ ನಮಗೆ ಬೋರ್ವೆಲ್ ನೀರು ಬಿಟ್ಟು ಬಾಕಿ ಎಲ್ಲ ಮೂಲದ ನೀರನ್ನು ನಾವು ನೇರ ನೇರ 1 ಲೀಟರ್ ನೀರನ್ನು ನಾವು ಶಾಂಪಲ್ ಆಗಿ ತೆಗೆದುಕೊಳ್ಬೇಕು. ಬೋರ್ ನೀರನ್ನು ನಾವು 1 ಲೀಟರ್ ನೀರನ್ನೇ ಶಾಂಪಲ್ ಆಗಿ ತೆಗೆದುಕೊಳ್ತೇವೆ. ಬೋರ್ ನೀರನ್ನು ಶಾಂಪಲ್ ಆಗಿ ಮಾದರಿಯಾಗಿ ತೆಗೆದುಕೊಳ್ಳುವಾಗ ವಿಶೇಷ ಗಮನ ಏನು ಉಳಿಸಬೇಕು ಅಂದರೆ, ನಮ್ಮ ಬೋರ್ನನ್ನು ಆನ್ ಮಾಡಿ 30 ನಿಮಿಷ ನೀರನ್ನು ಹೊರಗೆ ಹೋಗಲಿಕ್ಕೆ ಬಿಟ್ಟು ತದನಂತರದ ನೀರನ್ನು ನಾವು ಮಾದರಿಯಾಗಿ ಇದರಲ್ಲಿ ನಾವು ಸಂಗ್ರಹಿಸ್ಕೋಬೇಕು. ಇದು ನೀರು ಪರೀಕ್ಷೆಗೆ ಸಂಗ್ರಹ ಮಾಡೋದಾಯಿತು. ಮತ್ತು ಹೆಚ್ಚಂದರೆ ನಿಮಗೆ ನೀವು ನೀರಿನ ಮಾದರಿಯನ್ನು ಸಂಗ್ರಹಿಸಿದ 2ರಿಂದ 3 ಗಂಟೆ ಒಳಗೆ ನಾವು ನೀರು ಪರೀಕ್ಷಾ ಕೇಂದ್ರ ಏನಿದೆ ನಾವು ಅಲ್ಲಿಗೆ ಅದನ್ನು ತಲುಪಿಸಬೇಕಾಗತ್ತೆ. ನೀರಿನ ಮಾದರಿಯನ್ನು ಸಂಗ್ರಹಿಸುವಾಗ ಮಣ್ಣು ಪರೀಕ್ಷೆಯಲ್ಲಿ ಹೇಳಿದಾಗೆ ಇದಕ್ಕೂ ನಾವು ಸ್ಪಷ್ಟವಾದ, ಸ್ವಚ್ಛವಾದ, ಹೊಸದಾದ ಒಂದು ಕಂಟೈನರ್ ಏನಿದೆ, ಬಾಟಲ್ ಏನಿದೆ ಅಥವಾ ಅದಕ್ಕೆ ಏನು ನಾವು ತೊಗೊಂಡು ಹೋಗ್ತೀವಿ ಅದರಲ್ಲಿ ನಾವು ಇದನ್ನು ತೆಗೆದುಕೊಂಡು ಹೋಗಬೇಕು. ಅದನ್ನು ನಾವು ಮರೀದೇನೆ ಪಾಲಿಸಬೇಕು. ಇನ್ನು ಯಾವುದೇ ಪ್ರಮೇಯದಲ್ಲಿ ನಮಗೆ ನೀರಿನ ಮಾದರಿಯನ್ನು ತೆಗೆದುಕೊಂಡಿದ್ದೇವೆ, ಮಣ್ಣು ಪರೀಕ್ಷಾ ಕೇಂದ್ರಕ್ಕೆ ತಲುಪಿಸಲಿಕ್ಕೆ ಸಮಯ ತಗೊಳ್ತದೆ ಅನ್ನೋ ಪ್ರಮೇಯ ಇದ್ದಲ್ಲಿ ನಾವು ಅದನ್ನು ರೆಫ್ರಿಜರೇಟರ್, ನಮ್ಮ ಫ್ರಿಜ್ ಏನಿದೆ ಅದರಲ್ಲಿ ಇಟ್ಟುಬಿಟ್ಟು ನಾವು ಹೋಗ್ತಾ ಅದನ್ನು ತೆಗೆದುಕೊಂಡು ಹೋಗ್ಬೋದು. ಮತ್ತು ಇದಕ್ಕೂ ಸಹಿತ ಆ್ಯಸ್ ಯೂಶುವಲ್ ನಾವು ಲೇಬ್ಲಿಂಗನ್ನು ಮರೆಯೋ ಹಾಗಿಲ್ಲ. ಲೇಬ್ಲಿಂಗ್ ಅಂತ ಹೇಳಿದ್ರೆ ಒಂದು ಸ್ಟಿಕ್ಕರ್ನ ಅಂಟಿಸ್ಬಿಟ್ಟು ಅದ್ರ ಮೇಲೆ ನಮ್ಮ ಹೆಸರು, ಯಾವ ಬೆಳೆ, ಯಾವ ಊರು ಮತ್ತು ನಮ್ಮ ಮೊಬೈಲ್ ನಂಬರ್ನ ಸ್ಪಷ್ಟವಾಗಿ ನಮೂದಿಸಬೇಕು. ಹಾಗೆ ನಮೂದಿಸೋದ್ರಿಂದ ನಮಗೆ ಪರಿಣಾಮದಲ್ಲಿ ವ್ಯತಿರಿಕ್ತ ಬರೋದು ಅಥವಾ ನಮ್ದಲ್ಲದೆ ಇರೋ ಶಾಂಪಲ್ಲಿನ ರಿಸಲ್ಟ್ ನಮಗೆ ಬರೋದು ತಪ್ಪತ್ತೆ. ನೀರು ಪರೀಕ್ಷಾ ಕೇಂದ್ರದ ಸಿಬ್ಬಂದಿ ಏನಿದ್ದಾರೆ, ವಿಜ್ಞಾನಿಗಳೇನಿದ್ದಾರೆ, ಅವ್ರಿಗೂ ಅದರಿಂದ ತುಂಬಾ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ನಾವು ನೀರು ಪರೀಕ್ಷೆಯ ಒಂದು ಸಂಕ್ಷಿಪ್ತವಾದ ವಿವರಣೆ ಸ್ನೇಹಿತರೆ. ಇದನ್ನು ಯಾಕೆ ಇಷ್ಟು ನಾವು ಗಮನದಲ್ಲಿ ನಾವು ತಗೊಂಡ್ವಿ ಇಂಟಿಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರೆ, ತುಂಬ ಕಡೆ ಸಮಸ್ಯೆ ಆಗ್ತಾ ಇರೋದು ಇಂಟಿಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್, ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯ ಕೊರತೆಯಿಂದನೇ ನಮಗೆ ತುಂಬ ತೊಂದರೆಗಳಾಗ್ತಾ ಇದೆ. ಇದಕ್ಕೆ ನಿಮಗೆ ಪೋಷಕಾಂಶಗಳ ಕೊರತೆ ಆದಾಗ ನಮಗೆ ಇಳುವರಿ ಕಮ್ಮಿ ಆಗುತ್ತೆ ಅನ್ನೋದಂತೂ ನೇರ ನೇರ ಗೊತ್ತಿದೆ. ಆದರೆ ನಮ್ಮ ರೋಗ ಬಾಧೆ ಹೆಚ್ಚಾಗ್ಲಿಕ್ಕೂ ಇದು ಕಾರಣ. ಯಾಕೆಂದರೆ ನಮ್ಮ ಸಸ್ಯಗಳು, ನಮ್ಮ ಮರಗಳು ಆರೋಗ್ಯವಂತವಾಗಿಲ್ದಿದ್ದಾಗ ನಮಗೆ ಯಾವುದೇ ರೋಗ, ಅದು ಫಂಗಸ್ ಇರ್ಬೋದು, ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಅದು ನಮಗೆ ಅಥವಾ ಈ ಕೀಟಗಳನ್ನು ಮುಂದುವರೆದ ಭಾಗದಲ್ಲಿ ಕೀಟಗಳು ಸಹಿತ ಆರೋಗ್ಯಕರವಲ್ಲದ ಮರಗಳಿಗೆ ತುಂಬಾ ಸುಲಭವಾಗಿ ತುತ್ತಾಗ್ತವೆ. ಅವು ನಮಗೆ ಇಳುವರಿಯ ಮೇಲೆ ಅಷ್ಟೇ ಅಲ್ಲದೇ ನಮ್ಮ ತೋಟ ಅಲ್ಪಾವಧಿಯ ಬೆಳೆ ಅಲ್ಲ ಅಡಿಕೆ, ಇದು ದೀರ್ಘಾವಧಿಯ ಬೆಳೆ, ಅದ್ರ ಮೇಲೂ ಸಹಿತ ಅದು ಪರಿಣಾಮ ಬೀರುತ್ತೆ. ಹಾಗಾಗಿ ನಮಗೆ ಸಮಗ್ರ ಪೋಷಕಾಂಶ ನಿರ್ವಹಣೆ ಅನಿವಾರ್ಯ. ಸಮಗ್ರ ಪೋಷಕಾಂಶ ನಿರ್ವಹಣೆಯಲ್ಲಿ ರಸಗೊಬ್ಬರದಲ್ಲಿ ಮೈಕ್ರೋನ್ಯೂಟ್ರಿಯೆಂಟು, ಸೆಕೆಂಡರಿ ನ್ಯೂಟ್ರಿಯೆಂಟು ಹೇಗೆ ಮುಖ್ಯನೋ ಅದೇ ಥರ ನಮಗೆ ನಾವು ಕೊಡ್ತಾ ಇರ್ತಕ್ಕಂಥ ನೀರು ಯಾವುದು, ಅದರಲ್ಲಿ ಏನಿದೆ ಏನಿಲ್ಲ, ಅದನ್ನು ಏನು ಮಾಡಬೇಕು, ಏನಾದರೂ ಬೇರೆ ಬೇರೆ ಅಂಶಗಳು ಕ್ಲೋರೈಡ್ ಮತ್ತೊಂದು ಇನ್ನೊಂದು ಇದ್ದಾಗ ನಾವು ಏನು ಮಾಡಬೇಕು ಅನ್ನೋದನ್ನು ನೀರಿನ ಪರೀಕ್ಷೆಯನ್ನು ಸಂಪೂರ್ಣವಾಗಿ ಮಾಡಿಸೋದ್ರ ಮೂಲಕ ತಿಳಿದು ಬರುತ್ತೆ. ನೀರು ಪರೀಕ್ಷಾ ವಿಜ್ಞಾನಿಗಳು ಸಮರ್ಪಕವಾದ ಪರಿಹಾರವನ್ನು ಅದರಲ್ಲಿ ನಮಗೆ ವಿವರವಾಗಿ ಸೂಚಿಸ್ತಾರೆ ಗೆಳೆಯರೆ. ಈ ಎಲ್ಲ ವಿಷಯಗಳು ನಾವು ಯಾಕೆ ತುಂಬ ಮಹತ್ವ ಕೊಟ್ಟು ಇವತ್ತು ನಾವು ವಿಚಾರ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸಾಕಷ್ಟು ಫ್ಲ್ಯಾಟ್ ವಿಸಿಟ್ಗಳು ಮಾಡಿದಾಗ ನಮಗೆ ಸಾಕಷ್ಟು ಕೃಷಿ ಕ್ಷೇತ್ರಗಳನ್ನು ನಾವು ಭೇಟಿ ಕೊಟ್ಟಾಗ ನಮ್ಮ ರೈತ ಮಿತ್ರರಲ್ಲಿ ಸಾಕಷ್ಟು ಗೊಂದಲಗಳು, ಸಾಕಷ್ಟು ಅನುಭವದ ಅಥವಾ ಸಾಕಷ್ಟು ಜ್ಞಾನದ ಕೊರತೆ ಇದ್ದಿದ್ದು ಕಂಡು ಬಂತು. ನಮ್ಮ ದೂಷಣೆ ಮಾಡ್ತಾ ಇಲ್ಲ, ಅನ್ಯಥಾ ಭಾವಿಸಬೇಡಿ. ನಮಗೆ ಸರಿಯಾದ ಜ್ಞಾನ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ನಾವು ಮಿತವ್ಯಯದಲ್ಲಿ ಕೃಷಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಮಿತವ್ಯಯದಲ್ಲಿ ಕೃಷಿ ಮಾಡಲಿಕ್ಕೆ ಆಗದೇ ಇದ್ದಾಗ ಕೃಷಿಯು ಒಂದು ದುಬಾರಿಯಾಗಿರ್ತಕ್ಕಂಥ ವ್ಯವಸ್ಥೆಯಾಗಿ ಬದಲಾವಣೆಗೊಳ್ಳುತ್ತೆ. ಬೆಲೆ ಬದಲಾವಣೆಯ ವ್ಯತ್ಯಾಸಗಳು ಆದಾಗ ನಮಗೆ ಅದರಲ್ಲಿ ತುಂಬಾ ನಷ್ಟ ಉಂಟಾಗುತ್ತೆ. ಹಾಗಾಗಿ ನಾವು ಈ ವಿಷಯಗಳನ್ನು ತಿಳಿಸಿದ್ದೇವೆ. ನಿಮಗೆ ಯಾರಿಗಾದರೂ ವಿಶೇಷವಾದ ಅನುಮಾನಗಳು, ವಿಶೇಷವಾದ ಗೊಂದಲಗಳು ಅಥವಾ ಹೆಚ್ಚಿನ ಮಾಹಿತಿ ಬೇಕು ಅಂತ ತಿಳಿಸಿದ್ರೆ ನೀವು ಸಾಮಾನ್ಯವಾಗಿ ನನ್ನ ಯೂಟ್ಯೂಬ್ನ ಕಾಮೆಂಟ್ ಬಾಕ್ಸಲ್ಲಿ ತಾವು ಮಾಡೋದ್ರ ಮೂಲಕನೂ ಅದರಲ್ಲಿ ಉತ್ತರ ಪಡ್ಕೋಬೋದು. ವಿಶೇಷವಾಗಿ ವೈಯಕ್ತಿಕವಾಗಿ ತಮ್ಗೆ ಯಾರಿಗಾದರೂ ಸಂದೇಶನ ಕಳಿಸ್ಬೇಕು ಅಂತ ಹೇಳಿದರೆ ಕೇವಲ ವಾಟ್ಸಪ್ ಸಂದೇಶಗಳನ್ನು ಮಾತ್ರ ಈ ಮೇಲೆ ನಮೂದಿಸಿರೋ ನಂಬರ್ಗೆ ಕಳಿಸ್ಕೊಡಿ. ನಾವು ಸಮಯದ ಅವಕಾಶಗಳನ್ನು ನೋಡಿಕೊಂಡು ತಮಗೆ ಖಂಡಿತವಾಗ್ಲೂ ಸಮಸ್ಯೆಗೆ ಪರಿಹಾರ ಕೊಡಲಿಕ್ಕೆ ಅಥವಾ ಉತ್ತರಿಸಲಿಕ್ಕೆ ನಾವು ಸ್ನೇಹಿತರೆ, ವಾಟ್ಸಪ್ ಮೂಲಕನೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಾವು ಸಮಯದ ಅಗತ್ಯತೆಯನ್ನು ನಮ್ಮ ಹೊಂದಾಣಿಕೆಯನ್ನು ಮಾಡಿಕೊಂಡು ತಮಗೆ ಪರಿಹಾರ ಕೊಡಲಿಕ್ಕೆ, ಉತ್ತರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ.
ಮೊಬೈಲ್ ನಂಬರ್ ಬಂದ್ಬಿಟ್ಟು 9110605670, ಇದು ಮೊಬೈಲ್ ನಂಬರ್ ಆಗಿರ್ತದೆ. ಸೊ ಇಲ್ಲಿ ತನಕ ನಾವು ನೀರಿನ ಪರೀಕ್ಷೆ ಮತ್ತು ಅದಕ್ಕೆ ವಿಶೇಷವಾಗಿ ಏನು ಗಮನ ಕೊಡಬೇಕು, ಸ್ಯಾಂಪಲ್ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ಲೀಫ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಲೀಫ್ ಅನಾಲಿಸಿಸ್ ಅನ್ನೋದು ನಮ್ಮಲ್ಲಿ ಇತ್ತೀಚೆಗೆ ಶುರುವಾಗಿದೆ ಅಥವಾ ಸಾಕಷ್ಟು ಜನ ಇದರ ಬಗ್ಗೆ ಇನ್ನೂ ಗಮನ ಕೊಟ್ಟಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದರಲ್ಲಿ ವಿಶೇಷವಾದಂತಹ ವಿಷಯಗಳಿದೆ. ವಿಶೇಷವಾಗಿ ಇವತ್ತು ನಾವು ಅಡಿಕೆಗೆ ಸೀಮಿತವಾಗಿ ನಾವು ಮಾತಾಡ್ತಾ ಇದ್ದೇವೆ. ಅಡಿಕೆಯಲ್ಲಿ ನಮ್ಮ ಎಲೆ ಏನಿದೆ ಅದರ ಸಂಪೂರ್ಣ ವಿಶ್ಲೇಷಣೆ ಮಾಡೋದ್ರಿಂದ, ವೈಜ್ಞಾನಿಕವಾದ ವಿಶ್ಲೇಷಣೆ ಅಂದರೆ ವೈಜ್ಞಾನಿಕವಾಗಿ ಲ್ಯಾಬಲ್ಲಿ ಸೈಂಟಿಸ್ಟ್ಗಳು ಏನಿದ್ದಾರೆ ಅವರುಗಳು ಅದನ್ನು ವಿಶ್ಲೇಷಣೆ ಮಾಡ್ತಾರೆ. ಅದರ ವಿಶ್ಲೇಷಣೆ ಮಾಡೋದ್ರಿಂದ ನಮಗೆ ಅದರ ನ್ಯೂಟ್ರಿಷನ್ ಲೆವೆಲ್ಗಳು, ಆ ನಮ್ಮ ಮರ ನಾವು ಕೊಟ್ಟ ಪೋಷಕಾಂಶವನ್ನು ಎಷ್ಟು ಪ್ರಮಾಣದಲ್ಲಿ ತಗೊಂಡಿದೆ, ಕಮ್ಮಿ ಇದೆಯಾ ಹೆಚ್ಚಾಗಿದೆಯಾ ಅನ್ನೋದು ನಮಗೆ ಬಹಳ ಸ್ಪಷ್ಟವಾಗಿ ಅದರಲ್ಲಿ ತಿಳಿದು ಬರ್ತದೆ ಸ್ನೇಹಿತರೆ. ಅದ್ರ ಜೊತೆಗೆ ಅಡಿಕೆ ಬಹುವಾರ್ಷಿಕ ಬೆಳೆಯಾಗಿದ್ದರಿಂದ ಇದು ನಮಗೆ ಅತ್ಯಂತ ಅಗತ್ಯವಾದ ಕ್ರಮ ಆಗಿದೆ. ಈ ಅಗತ್ಯ ಕ್ರಮವನ್ನು ನಾವು ಪಾಲಿಸೋದ್ರ ಮೂಲಕ ಸಾಕಷ್ಟು ಇಳುವರಿಯಲ್ಲಿ, ಮರಗಳ ಆರೋಗ್ಯದಲ್ಲಿ ನಾವು ಸಾಕಷ್ಟು ಸುಧಾರಣೆ ಕಾಣಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಲೀಫ್ ಅನಾಲಿಸಿಸ್ ಮಾಡುವಾಗ ನಮ್ಮ ಸಾಯಿಲ್ ಸ್ಯಾಂಪಲ್ ಹೇಗೆ ತೊಗೊಂಡ್ವಿ, ವಾಟರ್ ಸ್ಯಾಂಪಲ್ ಹೇಗೆ ತೊಗೊಂಡ್ವಿ ಅನ್ನೋದನ್ನ ತಿಳ್ಕೊಂಡ್ವಿ. ಅದೇ ರೀತಿ ನಾವು ಲೀಫ್ ಅನಾಲಿಸಿಸ್ ಮಾಡುವಾಗ ಮರದ ಸುಳಿಯಿಂದ 3 ಎಲೆಗಳಲ್ಲಿ ನಾವು ಯಾವುದೇ ಒಂದು ಎಲೆಯ ತುದಿ ಭಾಗವನ್ನು ಅಥವಾ 3 ಎಲೆಗಳ ತುದಿ ಭಾಗಗಳನ್ನು ನಾವು ಸ್ಯಾಂಪಲ್ ಆಗಿ ತಗೊಂಡೋಗಿ ಕೊಟ್ಟು ವಿಜ್ಞಾನಿಗಳಲ್ಲಿ ಮನವಿ ಮಾಡಿಕೊಂಡ್ರೆ ಅವರು ಲೀಫ್ ಅನಾಲಿಸಿಸನ್ನು ಮಾಡಿಕೊಡ್ತಾರೆ. ಲೀಫ್ ಅನಾಲಿಸಿಸ್ ಮಾಡಿಕೊಟ್ಟಾಗಲೂ ಒಂದು ರಿಪೋರ್ಟ್ ಬರುತ್ತೆ, ನಮ್ಮ ಸಾಯಿಲ್ ಟೆಸ್ಟ್ ಥರದ್ದೇ ರಿಪೋರ್ಟ್ ಇರುತ್ತೆ. NPK ಎಷ್ಟು ಬೇಕಿತ್ತು, ಎಷ್ಟಾಗಿ ಎಷ್ಟಿದೆ ಅನ್ನೋದನ್ನು ಅದು ಸೂಚಿಸುತ್ತೆ. ಮೈಕ್ರೋನ್ಯೂಟ್ರಿಯೆಂಟ್ ಎಷ್ಟು ಬೇಕಿತ್ತು ಅದು ಎಷ್ಟಿದೆ ಅನ್ನೋದನ್ನು ಸೂಚಿಸುತ್ತೆ. ವಿವಿಧ ರೀತಿಯ ಮಾದರಿಯ ನಿಮಗೆ ಪರೀಕ್ಷಾ ಫಲಿತಾಂಶಗಳು ಅದರಲ್ಲಿ ದೊರೆಯುತ್ತೆ. ಅದನ್ನು ದೊರೆದು ಅದನ್ನು ನಾವು ಅನಲೈಸ್ ಮಾಡಿದಾಗ ನಮಗೆ ಯಾವ್ದು ಕಮ್ಮಿ ಆಯಿತು, ಯಾವುದು ಹೆಚ್ಚಿಗೆ ಆಯಿತು ಅಂತ ತಿಳ್ಕೊಳ್ಳಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಮತ್ತು ವಿಶೇಷವಾಗಿ ಮಣ್ಣು ಪರೀಕ್ಷೆನ 2ರಿಂದ 3 ವರ್ಷಕ್ಕೊಮ್ಮೆ ಆದರೂ ತಾವು ತಪ್ಪಿಸದೆ ಮಾಡಬೇಕು ಅಂತ ಹೇಳಿದ್ದೀವಿ. ಆದರೆ ಲೀಫ್ ಅನಾಲಿಸಿಸನ್ನು ಪ್ರತಿ ವರ್ಷ ಮಾಡಿಸ್ಬೇಕು, ಅದನ್ನು ತಾವು ಮರಿಬೇಡಿ. ನಮ್ಮ ಎಲ್ಲ ಹೆಚ್ಚಿನ KVKಗಳಲ್ಲಿ ಮತ್ತು ಬಯೋ ಸೆಂಟರ್ಸ್ ಅಂತ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಇದೆ ನಮ್ಮ ಕರ್ನಾಟಕ ಸರ್ಕಾರದ್ದು. ಅಲ್ಲಿ ನಿಮಗೆ ನಮ್ಮ ಕೃಷಿ ಇಲಾಖೆ ಎಲ್ಲ KVKಗಳಲ್ಲಿ, ನಮ್ಮ KVKಗಳು ಏನಿದೆ ನಮ್ಮ ವಿಶ್ವವಿದ್ಯಾನಿಲಯದ ಕೆಳಗಡೆ ಬರ್ತವೆ, ಕೃಷಿ ವಿಶ್ವವಿದ್ಯಾನಿಲಯ ಅಥವಾ ತೋಟಗಾರಿಕಾ ವಿಶ್ವವಿದ್ಯಾನಿಲಯದ ಕೆಳಗಡೆ ಬರ್ತವೆ. ಅಲ್ಲಿ ಎಲ್ಲ ಕಡೆಯೂ ನಮಗೆ leaf analysis, water testing, soil testing ಯೋಗ್ಯ ದರದಲ್ಲಿ ಮತ್ತು ಸಮರ್ಪಕವಾದ ರೀತಿಯಲ್ಲಿ ಮಾಡಿಕೊಡ್ತಾರೆ. ನಮ್ಮ ವಿಜ್ಞಾನಿಗಳಲ್ಲಿ ಬಹಳ ಸಹಕಾರಿಗಳಿದ್ದಾರೆ, ಬಹಳ ಮಾಹಿತಿಯನ್ನು ಕೊಡ್ತಾರೆ. ನೀವು ಅವರನ್ನು ಸಂಪರ್ಕಿಸುವ ಮೂಲಕ ಇವೆಲ್ಲದನ್ನು ಮಾಡಿ ನಾವು ಕೃಷಿಯಲ್ಲಿ ಒಂದು ಉತ್ತಮವಾದ ಬೆಳವಣಿಗೆ ಪಡೆಯೋಕ್ಕೆ ಅನುಕೂಲ ಆಗುತ್ತೆ. ನಮ್ಮ ಅಡಿಕೆ, ವಿಶೇಷವಾಗಿ ಅಡಿಕೆಯ ಬೆಳೆಯಲ್ಲಿ ನಾವು ವಿಶೇಷವಾಗಿ ಅನುಕೂಲ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಇದರಲ್ಲಿ ನಾವು ಇವತ್ತು ಇಷ್ಟು ವಿಷಯಗಳನ್ನು ನಾವು ತಿಳಿಸಿದ್ದೀನಿ. ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಮಗೆ ವಿಶೇಷವಾಗಿ ಲೀಫ್ ಅನಾಲಿಸಿಸ್ನಲ್ಲಿ ಯಾಕೆ ಬೇಕು? ಸಾಯಿಲ್ ಟೆಸ್ಟ್ ಮಾಡಿದ ಮೇಲೆ ಮತ್ತು ಲೀಫ್ ಅನಾಲಿಸಿಸ್ನ ಅಗತ್ಯವೇನಿದೆ? ಯಾಕಂತ ಹೇಳಿದ್ರೆ ನಾನು ನಿಮ್ಗೆ ಹೇಳಿದೆ, ಸಾಯಿಲ್ ಟೆಸ್ಟ್ನಲ್ಲೂ ನಮಗೆ NPK ಎಷ್ಟಿದೆ, ಎಷ್ಟು ಕೊಡಬೇಕು ಅನ್ನೋದು ಬರುತ್ತೆ. ಲೀಫ್ ಅನಾಲಿಸಿಸಲ್ಲೂ NPK ಎಷ್ಟು ತೊಗೊಂಡಿದೆ, ಎಷ್ಟು ಕೊಟ್ಟಿದ್ರಿ ಅಥವಾ ಎಷ್ಟು ಬೇಕಾಗುತ್ತೆ ಅನ್ನೋದು ಹೇಳುತ್ತೆ. ಸೊ ಎರಡೂ ಸೇಮ್ ಇರುವಾಗ ಯಾವುದಾದ್ರೂ ಒಂದು ಮಾಡಿಸಿದ್ರೆ ಸಾಕು ಅನ್ನೋ ಪ್ರಮೇಯ ಬರುತ್ತೆ. ಹಾಗಿಲ್ಲ, ನಿಮಗೆ ಸಾಯಿಲ್ ಟೆಸ್ಟ್ನಲ್ಲಿ ನಿಮಗೆ ನೈಟ್ರೋಜನ್ 40 kg ಬೇಕು ಎಕರೆಗೆ ಅಂತ ಬಂದಿದ್ದರೆ ನಿಮಗೆ ಲೀಫ್ ಅನಾಲಿಸಿಸ್ನಲ್ಲಿ ಅದು 60 kg ಬೇಕಿತ್ತು ಅಂತ ಹೇಳಿ ತೋರಿಸೋ ಪ್ರಮೇಯ ಇದೆ. ಆವಾಗ ನೀವು ಎರಡು ವ್ಯತ್ಯಾಸ ಆಗೋಯ್ತು, ಇದೇನು ವಿಚಿತ್ರ ಅನ್ಕೋಬೋದು. ಹಾಗಿಲ್ಲ, ಅದಕ್ಕೆ ಕಾರಣಗಳು ಸ್ಪಷ್ಟವಾಗಿದೆ. ನಮ್ಮಲ್ಲಿ, ನಮ್ಮ ಮಣ್ಣಿನಲ್ಲಿ ನಾವು ಮೊದಲೇ ಹೇಳ್ತಾ ಇದ್ದೀನಿ ನಿಮಗೆ, ಮೈಕ್ರೋಬಿಯಲ್ ಆಕ್ಟಿವಿಟಿ, ಸೂಕ್ಷ್ಮಾಣು ಜೀವಿಗಳ ಒಂದು ಪ್ರಕ್ರಿಯೆ ಏನಿದೆ ಅದು ಹತ್ತತ್ರ ನಿಲ್ಲೋ ಮಟ್ಟಕ್ಕೆ ಬಂದಿದೆ ಅಥವಾ ಅತ್ಯಂತ ಕಡಿಮೆ ಆಗಿದೆ. ಅದಕ್ಕೆ ನಾನಾ ಕಾರಣಗಳಿದೆ. ವಾತಾವರಣದಲ್ಲಾದ ಬದಲಾವಣೆ, ನಾವು ಅಳವಡಿಸಿಕೊಂಡಿರ್ತಕ್ಕಂಥ ಕೃಷಿ ಪದ್ಧತಿಗಳು, ಕಳೆನಾಶಕಗಳಿರ್ಬೋದು. ನಾನು ಕಳೆನಾಶಕನ ದೂಷಿಸ್ತಿಲ್ಲ, ನಾನು ಕಳೆನಾಶಕದ ವಿರೋಧಿ ಅಂತ ಅಂದ್ಕೊಳ್ಳೋದು ಬೇಡ. ಆದರೆ ನಾವು ಮಾಡ್ತಿರ್ತಕ್ಕಂಥ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಏನಿದೆ, ಕೃಷಿಯ ನಮ್ಮ ಏನು ವಿಧಾನಗಳೇನಿದೆ, ಅದರಿಂದ ನಮಗೆ ಮೈಕ್ರೋಬಿಯಲ್ ಆಕ್ಟಿವಿಟಿ ನಮ್ಮ ಮಣ್ಣಿನಲ್ಲಿ ಸಾಕಷ್ಟು ಕಡಿಮೆ ಆಗಿದೆ. ಹಾಗಿದ್ದ ಪ್ರಮೇಯದಲ್ಲಿ ಏನಾಗುತ್ತೆ, ನಾವು 40 kg nitrogen ಬೇಕು ಅಂದಿದ್ದಾರೆ, ನಾವು ಭೂಮಿಗೆ 40 kg ನೈಟ್ರೋಜನನ್ನು ಕೊಟ್ಟಿದ್ದೇವೆ. ಸಾಯಿಲ್ ಟೆಸ್ಟ್ ರೆಕಮೆಂಡೇಶನ್ ಮೇಲೆ, ಮಣ್ಣು ಪರೀಕ್ಷಾ ವರದಿಯ ಆಧಾರದ ಮೇಲೆ ನಾವು ಕೊಟ್ಟಿದ್ದೇವೆ. ಆದರೂ ನಮ್ಮ ಸಸ್ಯಕ್ಕೆ ಕಮ್ಮಿ ಆಗಿದೆ ಅನ್ನೋದು ನಮ್ಮ ಲೀಫ್ ಅನಾಲಿಸಿಸ್ ಹೇಳಿದೆ, ನಮ್ಮ ಎಲೆಗಳು ಹೇಳ್ತಾ ಇದೆ. ಅರ್ಥ ಇಷ್ಟೇ, ನಮ್ಮಲ್ಲಿ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತ ಏನು ಹೇಳ್ತೀವಿ, ಅದರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ನಾವು ನೈಟ್ರೋಜನ್ ಕೊಟ್ಟ ತಕ್ಷಣ ಅದು ಮರಕ್ಕೆ ಲಭ್ಯ ಆಗಲ್ಲ. ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಇರುತ್ತೆ ನಮ್ಮ ಮಣ್ಣಲ್ಲಿ, ಆ ನೈಟ್ರೋಜನನ್ನು ಅದು ತಗೊಂಡು ನಿಮಗೆ ಮರಕ್ಕೆ ಕಳಿಸ್ಬೇಕು. ಮರದಲ್ಲಿ ಏನಿದೆ ಅದು ಆಗಿ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಆ ಎನರ್ಜಿ ಹೋಗ್ಬಿಟ್ಟು ಸ್ಟೋರೇಜ್ ಆಗಿ ಅಲ್ಲಿಂದ ಪ್ರತಿ ಹಂತದಲ್ಲೂ ಬೆಳವಣಿಗೆಗೆ ಅನುಕೂಲಕರವಾಗಿ ಅದಕ್ಕೆ ಬೇಕಾದ ಪ್ರಮಾಣದ ನೈಟ್ರೋಜನ್ ದೊರಕೋ ಹಾಗೆ ನೋಡ್ಕೊಳ್ಳುತ್ತೆ. ಆಗ ಮಾತ್ರ ನಮಗೆ ನಿರೀಕ್ಷಿತ ಫಸಲು, ನಿರೀಕ್ಷಿತ ಇಳುವರಿ, ನಿರೀಕ್ಷಿತ ಮರದ ಬೆಳವಣಿಗೆ. ಬರೀ ಇಳುವರಿ ಅಷ್ಟೇ ಇಲ್ಲ, ನಮಗೆ ಅಡಿಕೆ ದೀರ್ಘಾವಧಿಯ ಬೆಳೆ ಆಗಿರೋದ್ರಿಂದ ನಮಗೆ ಅಡಿಕೆಯ ಮರದ ಆರೋಗ್ಯ ಮತ್ತು ಮರದ ಬೆಳವಣಿಗೆನೂ ಅಷ್ಟೇ ಮುಖ್ಯ ಆಗಿದೆ. ಹಾಗಾಗಿ ನಮ್ಗೆ ಏನಾಗ್ತಾ ಇದೆ, ನಮ್ಮಲ್ಲಿ ಸೂಕ್ಷ್ಮಾಣು ಜೀವಿಗಳ ಕೊರತೆ ಇದೆ. ಮೈಕ್ರೋಬಿಯಲ್ ಆರ್ಗಾನಿಸಮ್ ಅಂತ ಏನು ಹೇಳ್ತೀವಿ ನಾವು, ಮೈಕ್ರೋ ಆರ್ಗಾನಿಸಮ್ ಏನಿದೆ ಇದು ನಮಗೆ ತುಂಬಾ ಸಮಸ್ಯೆಯಾಗಿ ಕಾಡ್ತಾ ಇದೆ. ಹಾಗಾಗಿ ನಾವೇನು ಮಾಡ್ತೀವಿ, ಇದಕ್ಕೆ ಈ ಪ್ರಮೇಯದಲ್ಲಿ ನಮಗೆ ಕೊರತೆಗಳು ಕಂಡು ಬಂದಾಗ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ಅಜಿಟೋಬ್ಯಾಕ್ಟರ್ ಇದೆ, ಅಜಿಟೋಬ್ಯಾಕ್ಟರ್, PSB, KMB, AMC, ಈ ರೀತಿ ಹಲವಾರು ನಮಗೆ ಇವೆಲ್ಲ ನೈಸರ್ಗಿಕವಾಗಿ ಇದ್ದಿದ್ದು ವಿಜ್ಞಾನಿಗಳು ವೈಜ್ಞಾನಿಕವಾಗಿ ಇದನ್ನು ಅಭಿವೃದ್ಧಿಪಡಿಸಿ ನಮ್ಮ ಕೃಷಿಕರಿಗೆ ಒಂದು ಮೇಲುತ್ಪನ್ನವಾಗಿ ಕೊಟ್ಟಿರ್ತಾರೆ. ಇದರಲ್ಲಿ ಯಾವುದು ಅವಶ್ಯಕತೆ ಇದೆ ಅನ್ನೋದು ನಮಗೆ ಲೀಫ್ ಅನಾಲಿಸಿಸು, ಸಾಯಿಲ್ ಟೆಸ್ಟಲ್ಲಿ, ವಿಶೇಷವಾಗಿ ಲೀಫ್ ಅನಾಲಿಸಿಸಲ್ಲಿ ಗೊತ್ತಾಗುತ್ತೆ. ಅದನ್ನು ಸೂಕ್ಷ್ಮಾಣು ಜೀವಿನ ನಮ್ಮ ಮಣ್ಣಿಗೆ ಸೇರಿಸುವ ಮೂಲಕ ನಾವು ಇದನ್ನು ಕೊರತೆಯನ್ನು ನೀಗಿಸ್ಕೊಳ್ಳಿಕ್ಕೆ ನಾವು ಒಂದು ವೈಜ್ಞಾನಿಕ ರೀತಿಯಾದ ಪರಿಹಾರವನ್ನು ಕಂಡುಕೊಳ್ಬೋದು ಸ್ನೇಹಿತರೆ. ಇದಿಷ್ಟು ವಿಶೇಷವಾಗಿ ನಾವು ಅಡಿಕೆ ತೋಟದಲ್ಲಿ ನೀರು ಮತ್ತು ಎಲೆಗಳ ವಿಶ್ಲೇಷಣೆ ಬಗ್ಗೆ ನಾವು ವಿಷಯಗಳನ್ನು ತಮ್ಮ ಮುಂದೆ ತಂದಿಟ್ಟಿದ್ದೇನೆ. ತಮಗೆ ಈ ವಿಷಯಗಳೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಲ್ಲಿ ಹೆಚ್ಚೆಚ್ಚು ಶೇರ್ ಮಾಡಿ. ಯಾವೆಲ್ಲ ರೈತ ಮಿತ್ರರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತೀರಾ ಅನಿವಾರ್ಯ ಕಾರಣಗಳಿದ್ದು ತುಂಬಾ ಗೊಂದಲಗಳಿದೆ ಅಥವಾ ಪರಿಹಾರಗಳು ಬೇಕು ಅಂತ ಹೇಳಿದ್ರೆ ನಮ್ಮ ಮೊಬೈಲ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು ಸ್ನೇಹಿತರೆ. ಇಷ್ಟು ವಿಷಯಗಳನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರಗಳು ಗೆಳೆಯರೆ, ಧನ್ಯವಾದ.